ಸ್ನೇಹಿತರೆ ನಮಸ್ಕಾರ ಎಲ್ಲರಿಗೂ. ಸಮಾಜ ಕಲ್ಯಾಣ ಇಲಾಖೆಯಿಂದ, karnataka ಸರ್ಕಾರದ ಸಮಾಜ ಕಲ್ಯಾಣ ಇಲಾಖೆಯಿಂದ ಪರಿಶಿಷ್ಟ ಜಾತಿಯ ಪತ್ರಕರ್ತರಿಗೆ, ಅಂತಂದ್ರೆ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗದವರು ಯಾರಿರ್ತಾರೆ ಅಂತವರಿಗೆ ಎಲೆಕ್ಟ್ರಾನಿಕ್ಸ್ ಹಾಗೂ ಡಿಜಿಟಲ್ ಮಾಧ್ಯಮದಲ್ಲಿ ಉದ್ಯಮವನ್ನು ಸ್ಥಾಪನೆ ಮಾಡೋದಕ್ಕೆ ಇಲ್ಲಿ ಸಹಾಯಧನವನ್ನು ಕೊಡ್ತಾ ಇದ್ದಾರೆ ಸಮಾಜ ಕಲ್ಯಾಣ ಇಲಾಖೆ ಕಡೆಯಿಂದ. ಎಸ್ ಸಿ ಎಸ್ ಟಿ ಅವರು ಈ ಒಂದು ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಬಹುದು. ಓಕೆನಾ? ನೀವೇನಾದ್ರೂ ಎಲೆಕ್ಟ್ರಾನಿಕ್ ಮತ್ತೆ ಡಿಜಿಟಲ್ ಮೀಡಿಯಾದಲ್ಲಿ ನೀವೇನಾದ್ರೂ ಸ್ವಂತವಾಗಿ ಉದ್ಯಮವನ್ನ ಸ್ಥಾಪನೆ ಮಾಡಬೇಕು ಅಂತ ಅನ್ಕೊಂಡಿದ್ರೆ ನೀವು ಈ ಈ ಒಂದು ಯೋಜನೆಯ ಮೂಲಕ ಅರ್ಜಿಯನ್ನ ಸಲ್ಲಿಸಿ ನೀವು ನಿಮ್ಮದೇ ಆದಂತಹ ಒಂದು ಆ ಸ್ವಂತಹ ಸ್ವತಃ ಒಂದು ಉದ್ಯಮವನ್ನ ಸ್ಥಾಪನೆ ಮಾಡೋದಕ್ಕೆ ಇಲ್ಲಿ ಸಮಾಜ ಕಲ್ಯಾಣ ಇಲಾಖೆ ಕಡೆಯಿಂದ ನಿಮ್ಗೆ ಸಹಾಯಧನವನ್ನ ಕೊಡ್ತಾ ಇರುವಂತದ್ದು. ಇದ್ರ ಬಗ್ಗೆ ಕಂಪ್ಲೀಟ್ ಆಗಿರುವಂತಹ ಮಾಹಿತಿಯನ್ನ ನೋಡ್ತಾ ಹೋಗೋಣ. ನೀವೇನಾದ್ರೂ ಪರಿಶಿಷ್ಟ ಜಾತಿಯವರಾಗಿದ್ರೆ ಖಂಡಿತವಾಗ್ಲೂ ನೀವು ಈ ಒಂದು ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಬಹುದಾಗಿರುತ್ತೆ. ಇದ್ರ ಬಗ್ಗೆ ಕಂಪ್ಲೀಟ್ ಆಗಿರುವಂತಹ ಮಾಹಿತಿನ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪಡೆಯೋದಕ್ಕೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಇದರಿಂದ ನಾನು ಮಾಡೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ನಿಮ್ಗೆ ಮೊದಲು ಬರುತ್ತೆ, ಸಬ್ಸ್ಕ್ರಿಪ್ಷನ್ ಫ್ರೀ ಇರುತ್ತೆ. ಸ್ನೇಹಿತರ, ವಿಡಿಯೋನ ಶುರು ಮಾಡೋಣ. ಮೊದಲೇ ಹೇಳ್ದಂಗೆ ನಾನು ಪರಿಶಿಷ್ಟ ಜಾತಿಯವರಿಗೆ ಈ ಒಂದು ಯೋಜನೆ ಇರುವಂತದ್ದು. ಪರಿಶಿಷ್ಟ ಈ ಒಂದು ಯೋಜನೆಗೆ ಅಪ್ಲೈ ಮಾಡಬಹುದಾಗಿರುತ್ತೆ. ಎಲೆಕ್ಟ್ರಾನಿಕ್ ಹಾಗೂ digitel media, media ನಿಮ್ಗೆಲ್ಲ ಗೊತ್ತಿರುತ್ತೆ. ಸೊ ಓಕೆನಾ? ಎಲೆಕ್ಟ್ರಾನಿಕ್ ಮತ್ತೆ ಡಿಜಿಟಲ್ ಮೀಡಿಯಾವನ್ನ ಸ್ವತಃ ನೀವೇ ಓಪನ್ ಮಾಡೋದಕ್ಕೆ, ಅಂದ್ರೆ ನೀವು ಉದ್ಯಮವನ್ನ ಸ್ಥಾಪನೆ ಮಾಡೋದಕ್ಕೆ, ಸ್ವತಃ ಉದ್ಯಮವನ್ನು ಸ್ಥಾಪನೆ ಮಾಡೋದಕ್ಕೆ ನಿಮ್ಗೆ ಸಹಾಯಧನವನ್ನು ಕೊಡ್ತಾರೆ. ಸೊ ಅದಕ್ಕೆಲ್ಲ ಏನೇನು ಕಂಡೀಷನ್ಸ್ ಇದೆ, ಅರ್ಹತೆ ಏನು, ಎಲಿಜಿ ಎಲಿಜಿಬಿಲಿಟಿ ಏನು, ಇದ್ರ ಬಗ್ಗೆ ಇವಾಗ ನೋಡ್ತಾ ಹೋಗೋಣ. ಸೊ ಇಲ್ಲಿ ಮೊದಲನೇದಾಗಿ ಅರ್ಜಿ ಸಲ್ಲಿಸಲು ಅರ್ಜಿ ಸಲ್ಲಿಸೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಅರ್ಜಿ ಸಲ್ಲಿಸಲು ಅರ್ಹತೆಗಳು ಏನು ಅಂತ ನೋಡೋದಾದ್ರೆ ನೋಡಿ, ಅರ್ಜಿದಾರರು ಪರಿಶಿಷ್ಟ ಜಾತಿಗೆ ಸೇರಿರಬೇಕು, ಅಂದ್ರೆ ಎಸ್ ಸಿ ಎಸ್ ಟಿ ಆಗಿರ್ಬೇಕು, ಅವರು ಪರಿಶಿಷ್ಟ ಜಾತಿಗೆ ಸೇರಿದವರ ಆಗಿರ್ಬೇಕಾಗುತ್ತೆ. ಇನ್ನು ಎರಡನೇದಾಗಿ ಅರ್ಜಿದಾರರು karnataka ದಲ್ಲಿ ಹದಿನೈದು ವರ್ಷಗಳಿಂದ ವಾಸವಾಗಿರಬೇಕು. ಆ ಒಂದು ಯಾರು ಅರ್ಜಿ ಸಲ್ಲಿಸ್ ಸಲ್ಲಿಸಿರ್ತಾರೆ ಅವರು karnataka ದಲ್ಲಿ ಹದಿನೈದು ವರ್ಷ ವಾಸ ಇರಬೇಕು. ಹದಿನೈದು ಹದಿನೈದು ವರ್ಷದಿಂದ ಅವರು karnataka ದಲ್ಲಿ ಇರಬೇಕಾಗುತ್ತೆ. ವಯೋಮಿತಿ ಏಜ್ ಬಂದ್ಬಿಟ್ಟು ಮೂವತ್ತರಿಂದ ಐವತ್ತು ವರ್ಷದ ಒಳಗಡೆ ಇರುವಂತಹ ವ್ಯಕ್ತಿಗಳು ಈ ಒಂದು ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಬಹುದಾಗುತ್ತೆ. ಇನ್ನು ಎಜುಕೇಶನ್ ಕ್ವಾಲಿಫಿಕೇಶನ್, ವಿದ್ಯಾರ್ಹತೆ ಏನು ಅಂತ ನೋಡೋದಾದ್ರೆ ಯಾವುದಾದರೂ ವಿಷಯದಲ್ಲಿ ಪದವಿಯನ್ನ ಪಡೆದಿರಬೇಕು, ಅಂದ್ರೆ ಡಿಗ್ರಿಯನ್ನ ಮಾಡಿರ್ಬೇಕು. ಯಾವುದಾದ್ರೂ ವಿಷಯದಲ್ಲಿ ಬಿ ಎ, ಬಿ ಕಾಮ್ ಯಾವ್ದಾದ್ರು ಪದ ಯಾವ್ದಾದ್ರು ಪರವಾಗಿಲ್ಲ, ಪದವಿಯನ್ನ ಪಡೆದಿರ್ಬೇಕು. ಸೊ ಓಕೆನಾ, ನೀವು ಪಿ ಜಿ ಮಾಡಿದ್ರು ಓಕೆ. ಸೊ ಓಕೆನಾ, ಪೋಸ್ಟ್ ಗ್ರಾಜುಯೇಟ್ ಮಾಡಿದ್ರು ನೀವು ಅರ್ಜಿಯನ್ನ ಹಾಕ್ಬೋದು. U G or P G ಮಾಡಿದ್ರೆ ನೀವು ಅರ್ಜಿಯನ್ನ ಹಾಕ್ಬೋದಾಗಿರುತ್ತೆ. ಇನ್ನು ನೆಕ್ಸ್ಟ್, ಅರ್ಜಿದಾರ ಕುಟುಂಬದ ವಾರ್ಷಿಕ ಆದಾಯ ಹತ್ತು ಲಕ್ಷಗಳ ಒಳಗೆ ಇರಬೇಕು. ಸೊ ಓಕೆನಾ, ಅರ್ಜಿದಾರ ಕುಟುಂಬದ ವಾರ್ಷಿಕ ಅವರ ಫ್ಯಾಮಿಲಿ ಆನ್ಯುವಲ್ ಇನ್ಕಮ್ ಅಂದ್ಬಿಟ್ಟು ಹತ್ತು ಲಕ್ಷದ ಒಳಗಡೆ ಇರಬೇಕಾಗುತ್ತೆ. ಸೊ ಇನ್ನು ನೆಕ್ಸ್ಟ್, ಹತ್ತು ವರ್ಷಗಳ ಸೇವಾ ಅನುಭವ ಹೊಂದಿರಬೇಕು. ಅಂದ್ರೆ ಹತ್ತು ವರ್ಷಗಳ ವರ್ಕ್ ಎಕ್ಸ್ಪೀರಿಯನ್ಸ್ ಇರಬೇಕು. ಯಾವುದರಲ್ಲಿ ವರ್ಕ್ ಎಕ್ಸ್ಪೀರಿಯನ್ಸ್ ಇರಬೇಕು ಅಂತ ನೋಡೋದಾದ್ರೆ ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆ ಇಲಾಖೆಯ ಮಾಧ್ಯಮ ಪಟ್ಟಿಯಲ್ಲಿ ಹೆಸರಿರುವ ಪ್ರಮುಖ ಮುದ್ರಣ ಮಾಧ್ಯಮ ಅಥವಾ ಎಲೆಕ್ಟ್ರಾನಿಕ್ ಮಾಧ್ಯಮದಲ್ಲಿ ಹತ್ತು ವರ್ಷಗಳ ವರ್ಕ್ ಎಕ್ಸ್ಪೀರಿಯನ್ಸ್ ಅಂದ್ರೆ ಸೇವಾ ಅನುಭವ ಇರಬೇಕು. ಯಾವುದ್ರಲ್ಲಿ ಅಂತಂದ್ರೆ ಪ್ರಿಂಟ್ ಮೀಡಿಯಾ ಅಂದ್ರೆ ನ್ಯೂಸ್ ಪೇಪರ್ಸ್, ಪ್ರಿಂಟ್ ಮೀಡಿಯಾ ಅಂತಂದ್ರೆ ಇಲ್ಲಿ ಮುದ್ರಣ ಮಾಧ್ಯಮ ಅಂದ್ರೆ ಪ್ರಿಂಟ್ ಮೀಡಿಯಾ, ನ್ಯೂಸ್ ಪೇಪರ್ಸ್ ಬರುತ್ತೆ. ಸೊ ಈ ಒಂದು ಫೀಲ್ಡ್ ಅಲ್ಲಿ ಯಾರಾದ್ರೂ ಹತ್ತು ವರ್ಷಗಳ ಸೇವಾ ಅನುಭವ ಮಾಡಿದ್ರೆ ಅಥವಾ electronics media, TV channels, so ಈ ಎಲೆಕ್ಟ್ರಾನಿಕ್ಸ್ ಮುಖಾಂತರ ಯಾವ್ದೆಲ್ಲ ಬರುತ್ತೆ ಆ ಒಂದು ಮಾಧ್ಯಮದಲ್ಲಿ, ಎಕ್ಸಾಂಪಲ್ ಕೇಳ್ಬೇಕಂದ್ರೆ ಟಿವಿ ಚಾನಲ್ಸ್, ಅದೊಂದು ಎಲೆಕ್ಟ್ರಾನಿಕ್ ಮಾಧ್ಯಮ ಆಗಿರುವಂತದ್ದು. ಸೊ ಈ ಒಂದು ಮಾಧ್ಯಮದಲ್ಲಿ ಹತ್ತು ವರ್ಷಗಳ ಕೆಲಸ ಅನುಭವ ಇರುವಂತಹ ವ್ಯಕ್ತಿಗಳು ಈ ಒಂದು ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಬಹುದು. ಸೊ ಓಕೆನಾ. ಮತ್ತೆ ನೀವು ಪ್ರಿಂಟ್ ಮೀಡಿಯಾ ಮತ್ತೆ ಎಲೆಕ್ಟ್ರಾನಿಕ್ ಎಲೆಕ್ಟ್ರಾನಿಕ್ ಮೀಡಿಯಾ ಯಾವ್ದ್ರಲ್ಲಿ ಇರ್ಬೇಕು ಅಂತಂದ್ರೆ ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆಯ ಮಾಧ್ಯಮದ ಪಟ್ಟಿಯಲ್ಲಿ ಇರಬೇಕು. ಸೊ ಆ ಒಂದು ನೀವು ಏನ್ ವರ್ಕ್ ಮಾಡ್ತಿರಲ್ಲ ಆ ಒಂದು ಮಾಧ್ಯಮ ಈ ಒಂದು ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆಯ ಮಾಧ್ಯಮ ಪಟ್ಟಿಯಲ್ಲಿ ಇರಬೇಕು. ಸೊ ಓಕೆನಾ, ಇದು ಒಂದು ಕಂಡೀಷನ್ ಇರುತ್ತೆ. ಸೊ ಇನ್ನು ನೆಕ್ಸ್ಟ್ ಅರ್ಹತೆ ನೋಡೋದಾದ್ರೆ ರಾಜ್ಯದ ಮಹಾನಗರ ಪಾಲಿಕೆಗಳ ವ್ಯಾಪ್ತಿಯಲ್ಲಿನ ಬಿಬಿಎಂಪಿ, ಮೈಸೂರು, ಬೆಳಗಾವಿ, ಹುಬ್ಬಳ್ಳಿ, ಧಾರವಾಡ, ಕಲಬುರಗಿ, ಬಳ್ಳಾರಿ, ಮಂಗಳೂರು, ವಿಜಯಪುರ, ತುಮಕೂರು, ದಾವಣಗೆರೆ ಮತ್ತು ಶಿವಮೊಗ್ಗ, ಈ ನಾನು ಲಿಸ್ಟ್ ಹೇಳಿದ್ನಲ್ಲ, ಈ ಲಿಸ್ಟ್ ಅಲ್ಲಿರುವಂತಹ ಅಭ್ಯರ್ಥಿಗಳು ಮಾತ್ರ ಅರ್ಜಿ ಸಲ್ಲಿಸುವುದು ಅಂತ ಇಲ್ಲಿ ಒಂದು ಕಂಡೀಷನ್ಸ್ ಅನ್ನ ಕೊಟ್ಟಿದ್ದಾರೆ. ರಾಜ್ಯದ ಮಹಾನಗರ ಪಾಲಿಕೆಗಳ ವ್ಯಾಪ್ತಿಯಲ್ಲಿನ ಬಿಬಿಎಂಪಿ ಇಲ್ಲಿ ಏನ್ ಲಿಸ್ಟ್ ಕೊಟ್ಟಿದ್ದಾರೆ, ಈ ಒಂದು ಆ ವ್ಯಾಪ್ತಿಯಲ್ಲಿ ಬರುವಂತವ್ರು ಮಾತ್ರ ಈ ಒಂದು ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಬಹುದು ಅಂತ ಇಲ್ಲಿ ಒಂದು ಕಂಡೀಷನ್ಸ್ ಅನ್ನ ಕೊಟ್ಟಿರುವಂತದ್ದು. ಇನ್ನು ನೆಕ್ಸ್ಟ್, ಅರ್ಜಿದಾರರು ಸಮಾಜ ಕಲ್ಯಾಣ ಇಲಾಖೆಯಡಿ ಬರುವ ಯಾವುದೇ ನಿಗಮ ನಿಗಮಗಳಿಂದ ಸವಲತ್ತು ಪಡೆದಿರಬಾರದು. ಅಂದ್ರೆ ನೀವು ಸಮಾಜ ಕಲ್ಯಾಣ ಇಲಾಖೆಯಿಂದ ಯಾವ್ದಾದ್ರು ಇಂತಹ ಯೋಜನೆಗಳಿಗೆ ನೀವೇನಾದ್ರು ಅರ್ಜಿಯನ್ನ ಸಲ್ಲಿಸಿ, ಸೊ ನೀವೇನಾದ್ರೂ ಆ ನೀವೇನಾದ್ರೂ ಅದರಿಂದ ಲಾಭವನ್ನ ಪಡೆದಿದ್ರೆ ಇದಕ್ಕೆ ನೀವು ಎಲಿಜಿಬಲ್ ಇರೋದಿಲ್ಲ. ಸೊ ಓಕೆನಾ, ಅರ್ಜಿದಾರ ಸಮಾಜ ಕಲ್ಯಾಣ ಇಲಾಖೆಯಿಂದ ಬರುವ ಯಾವುದೇ ನಿಗಮಗಳಿಂದ ಸವಲತ್ತು ಅಂದ್ರೆ ಯಾವುದೇ ಯೋಜನೆಗಳಿಂದ ನೀವು ಅರ್ಜಿಯನ್ನ ಸಲ್ಲಿಸಿ, ಹಿಂದೆ ಯಾವ್ದಾದ್ರು ಯೋಜನೆಗಳಿಗೆ ಅರ್ಜಿಯನ್ನ ಸಲ್ಲಿಸಿ ಅದರಿಂದ ಪ್ರಯೋಜನ ಪಡೆದಿದ್ರೆ, ಸವಲತ್ತನ್ನ ಪಡೆದಿದ್ರೆ ನೀವು ಈ ಒಂದು ಯೋಜನೆಗೆ ಅರ್ಜಿ ಸಲ್ಲಿಸೋದಕ್ಕೆ ಆಗೋದಿಲ್ಲ. ಅದನ್ನ ನೋಡ್ಕೊಂಡು ನೀವು ಅಪ್ಲೈ ಮಾಡಿ. ಸೊ ನೆಕ್ಸ್ಟ್, ಅರ್ಜಿದಾರ ಕುಟುಂಬದ ವಾರ್ಷಿಕ ಸಾರಿ ಅರ್ಜಿದಾರರ ಕುಟುಂಬದ ಯಾವುದೇ ಸದಸ್ಯರು ಸರ್ಕಾರಿ, ಅರೆ ಸರ್ಕಾರಿ, ನಿಗಮ ಮಂಡಳಿ ಮತ್ತು karnataka ಸರ್ಕಾರದ ಇತರೆ ಯಾವುದೇ ಸಂಸ್ಥೆಗಳಲ್ಲಿ ಗ್ರೂಪ್ ಎ ಮತ್ತೆ ಗ್ರೂಪ್ ಬಿ ವೃಂದದ ಹುದ್ದೆಯಲ್ಲಿರಬಾರದು. ಅಂದ್ರೆ ಅರ್ಜಿದಾರರ ಕುಟುಂಬದ ಯಾವುದೇ ಸದಸ್ಯರು, ನಿಮ್ಮ ಫ್ಯಾಮಿಲಿ ಇರುವಂತಹ ಅಣ್ಣ, ತಂಗಿ ಅಥವಾ ಯಾರಾದ್ರೂ ಆಗಿರ್ಬೋದು, ಸೊ ಅವರು ಸರ್ಕಾರಿ ಅಥವಾ ಅರೆ ಸರ್ಕಾರಿ, ನಿಗಮ ಮಂಡಳಿ ಮತ್ತು karnataka ಸರ್ಕಾರ ಇತರ ಯಾವುದೇ ಸಂಸ್ಥೆಗಳಲ್ಲಿ ಗ್ರೂಪ್ ಎ ಮತ್ತೆ ಗ್ರೂಪ್ ಬಿ ಹುದ್ದೆಯಲ್ಲಿರಬಾರ್ದು. ಅಂದ್ರೆ ಗೌರ್ಮೆಂಟ್ ಕೆಲಸದಲ್ಲಿ ಇರಬಾರ್ದು, ಇಲ್ಲಿ ಕಂಡೀಷನ್ಸ್ ಇರುವಂತದ್ದು. ಸೊ ಇಲ್ಲಿ ನೆಕ್ಸ್ಟ್, ಉದ್ಯೋಗ Aadhaar memorandum U A M ನಲ್ಲಿ ನೋಂದಾಯಿತವಾಗಿರಬೇಕು. ಸೊ ಓಕೆನಾ, ಈ ಒಂದು ಉದ್ಯೋಗ್ Aadhaar memorandum U A M ನಲ್ಲಿ ನೀವು ನೋಂದಾಯಿತರಾಗಿರ್ಬೇಕು, ಅಂದ್ರೆ ರಿಜಿಸ್ಟ್ರೇಷನ್ ಆಗಿರ್ಬೇಕು. ನೆಕ್ಸ್ಟ್, ಅರ್ಜಿದ ಅರ್ಜಿಯೊಂದಿಗೆ ಯೋಜನಾ ವರದಿಯನ್ನು ಅಂದ್ರೆ ಪ್ರಾಜೆಕ್ಟ್ ರಿಪೋರ್ಟ್ ಅಂತ ಇರುತ್ತೆ. ಸೊ ಓಕೆನಾ, ನೀವು ಏನೇನೆಲ್ಲ ಮಾಡ್ತೀರಾ, ಎಷ್ಟೆಲ್ಲ ಖರ್ಚಾಗುತ್ತೆ, ಸೊ ನಿಮ್ಮ ಒಂದು ಪ್ಲಾನ್ ಏನು, ನಿಮ್ಮ ಒಂದು ಉದ್ದೇಶ ಏನು, ಸೊ ಒಂದು ಖರ್ಚು ವೆಚ್ಚ ಏನು, ಇದೆಲ್ಲ ಒಂದು ಪ್ರಾಜೆಕ್ಟ್ ರಿಪೋರ್ಟ್ ಅನ್ನ ನೀವು ಪ್ರಿಪೇರ್ ಅನ್ನ ಮಾಡಿ ಅದನ್ನ ನೀವು ಅರ್ಜಿಯನ್ನು ಸಲ್ಲಿಸುವಾಗ ನೀವು ಅದನ್ನ ಸಬ್ಮಿಟ್ ಅನ್ನ ಮಾಡಬೇಕಾಗುತ್ತೆ. ಸೊ ಪ್ರಾಜೆಕ್ಟ್ ರಿಪೋರ್ಟ್ ಅನ್ನ ನೀವು ರೆಡಿ ಮಾಡ್ಕೋಬೇಕು. ಸೊ ಇದಿಷ್ಟು ಅರ್ಹತೆಗಳು ಈ ಒಂದು ಯೋಜನೆಗೆ ಅರ್ಜಿ ಸಲ್ಲಿಸೋಕೆ ಏನೆಲ್ಲ ಅರ್ಹತೆಗಳು ಬೇಕು ಅನ್ನೋದು. ಸೊ ಇನ್ನು ನೆಕ್ಸ್ಟ್ ಅರ್ಜಿಯನ್ನ ಹಾಕೋದು ಹೇಗೆ, ಅರ್ಜಿಯನ್ನ ಸಲ್ಲಿಸೋದು ಹೇಗೆ. ಸೊ ನೀವು ನೀವಿಲ್ಲಿ ನೋಡ್ತಿರ್ಬೋದು W W dot S W dot K A R dot N I C dot in ಈ ಒಂದು ವೆಬ್ಸೈಟ್ ಅಲ್ಲಿ ಡಿಸ್ಕ್ರಿಪ್ಷನ್ ಕೂಡ ಕೊಟ್ಟಿರ್ತೀನಿ, ಅಲ್ಲಿಂದ ಕೂಡ ನೀವು ಡೌನ್ಲೋಡ್ ಮಾಡ್ಕೋಬಹುದು. ಸೊ ಓಕೆನಾ, ಇಲ್ಲಿಂದ ಒಂಬತ್ತು ಎರಡು ಎರಡ್ ಸಾವಿರದ ಇಪ್ಪತ್ತ ನಾಲ್ಕರಿಂದ ಆ ಒಂದು ಫಾರ್ಮ್ ಬರುತ್ತೆ. ಸೊ ಓಕೆನಾ, ಆ ಒಂದು ನಮೂನೆ ಅಂತ ಬರುತ್ತೆ, ಅರ್ಜಿಯ ನಮೂನೆ ಒಂದು ಫಾರ್ಮ್ ಬರುತ್ತೆ. ಆ ಫಾರ್ಮ್ ಅನ್ನು ನೀವು ಡೌನ್ಲೋಡ್ ಮಾಡ್ಕೋಬೇಕು. ಸೊ ಒಂಬತ್ತು ಎರಡು, ಸೊ ಈಗ ಆಲ್ರೆಡಿ ಓಪನ್ ಆಗಿದೆ, ನೀವು ಡೌನ್ಲೋಡ್ ಅನ್ನ ಮಾಡ್ಕೋಬಹುದು. ಸೊ ಓಕೆನಾ, ಸೊ ಅದಾದ್ಮೇಲೆ ಆ ಡೌನ್ಲೋಡ್ ಅನ್ನ ಮಾಡ್ಕೊಂಡು ನೀವೇನ್ ಮಾಡ್ಬೇಕು ಅಂತಂದ್ರೆ, ಭರ್ತಿ ಮಾಡಿದ ಮತ್ತು ಕ್ರಮವಾಗಿ ಸಹಿ ಮಾಡಿದ ಅರ್ಜಿಯನ್ನು ತಮ್ಮ ಸಂಬಂಧಪಟ್ಟ ಜಿಲ್ಲೆಯ ಸಮಾಜ ಕಲ್ಯಾಣ ಇಲಾಖೆಯ ಜಂಟಿ ನಿರ್ದೇಶಕರು. ಸೊ ಇಲ್ಲಿ ನಿಮ್ಗೆ ಸಿಂಪಲ್ ಆಗಿ ಹೇಳ್ತೀನಿ ನೋಡಿ, ಆ ಒಂದು ವೆಬ್ಸೈಟ್ ಅಲ್ಲಿ ಒಂದು ಫಾರ್ಮ್ ಸಿಗುತ್ತೆ. ಆ ಫಾರ್ಮ್ ಅನ್ನ ಫಿಲ್ ಮಾಡಿ ಏನೇನು ಡಾಕ್ಯುಮೆಂಟ್ಸ್ ಎಲ್ಲ ಕೇಳಿದ್ದಾರೆ ಮತ್ತೆ ಏನೆಲ್ಲ ಡೀಟೇಲ್ಸ್ ಎಲ್ಲ ಕೇಳಿದ್ದಾರೆ ಅದನ್ನ ಫಿಲ್ ಮಾಡಿ ನೀವು ಅದನ್ನ ನೀವು ಕ್ರಮವಾಗಿ ಸಹಿ ಮಾಡಿರ್ಬೇಕು. ಓಕೆನಾ, ಸಿಗ್ನೇಚರ್ನ ಮಾಡಿ ಆ ಒಂದು ಫಾರ್ಮ್ ಏನಿರುತ್ತೆ ನೀವು ಫಿಲ್ ಮಾಡ್ತಿಲ್ಲ, ಆ ಒಂದು ಫಾರ್ಮ್ ಏನಿರುತ್ತೆ ಅದನ್ನ ನೀವು ಸಮಾಜ ಕಲ್ಯಾಣ ಇಲಾಖೆಗೆ ಸಬ್ಮಿಟ್ ಅನ್ನ ಮಾಡಬೇಕು. ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಜಂಟಿ ನಿರ್ದೇಶಕರು ಅಥವಾ ಉಪ ನಿರ್ದೇಶಕರು ಅಂತ ಇರುತ್ತೆ ಅಂತ ಇರ್ತಾರೆ. ಜಂಟಿ ನಿರ್ದೇಶಕರು ಅಥವಾ ಉಪ ನಿರ್ದೇಶಕರು ಅಂತ ಇರ್ತಾರೆ. ಆ ಒಂದು ಕಚೇರಿಗೆ ನೀವು ಸಬ್ಮಿಟ್ ಅನ್ನ ಮಾಡಬೇಕಾಗುತ್ತೆ. ಇಪ್ಪತ್ತಾರು ಎರಡು ಎರಡ್ ಸಾವಿರದ ಇಪ್ಪತ್ತ ನಾಲ್ಕು ಸಂಜೆ ಐದು ಮೂವತ್ತು ಈ ಟೈಮಿನ ಒಳಗಡೆ ಅರ್ಜಿಯನ್ನ ಸಲ್ಲಿಸಬೇಕು. ಇದು ಲಾಸ್ಟ್ ಡೇಟ್ ಇರುತ್ತೆ. ಸೊ ಓಕೆನಾ, ಇಪ್ಪತ್ತಾರು ಎರಡು ಎರಡ್ ಸಾವಿರದ ಇಪ್ಪತ್ತ ನಾಲ್ಕು ಫೆಬ್ರವರಿ ಇಪ್ಪತ್ತಾರನೇ ತಾರೀಕುವರೆಗೂ ನಿಮಗೆ ಟೈಮ್ ಇರುತ್ತೆ ಅರ್ಜಿಯನ್ನ ಸಬ್ಮಿಟ್ ಮಾಡೋದಕ್ಕೆ, ಅರ್ಜಿಯನ್ನ ಸಲ್ಲಿಸೋದಕ್ಕೆ ಸಂಜೆ ಐದುವರೆವರೆಗೂ ನಿಮಗೆ ಟೈಮ್ ಇರುವಂತದ್ದು. ಸೊ ಇದ್ರ ಬಗ್ಗೆ ನಿಮ್ಗೆ ಏನಾದ್ರು ಡೌಟ್ ಇತ್ತು ಅಂತಂದ್ರೆ, ನಿಮ್ಗೆ ಏನಾದ್ರು ಗೊಂದಲ ಇತ್ತು ಅಂತಂದ್ರೆ, ಅಥವಾ ಇನ್ನೂ ಹೆಚ್ಚಿನ ಇನ್ಫಾರ್ಮೇಶನ್ ಬೇಕು ಅಂತಂದ್ರೆ ಇಲ್ಲೊಂದು ನಂಬರ್ ಕಾಣ್ತಾ ಇದೆ, ನೀವು ಇಲ್ಲಿ ನೋಡ್ತಿರ್ಬೋದು nine four eight two three double zero four double zero. ಈ ಒಂದು ನಂಬರ್ಗೆ ನೀವು ಕಾಲ್ ಮಾಡಿ ಹೆಚ್ಚಿನ ಇನ್ಫಾರ್ಮೇಶನ್ ತಿಳ್ಕೊಬೋದು. ಅಥವಾ ನೀವು ಡೈರೆಕ್ಟ್ ಆಗಿ ಸಮಾಜ ಕಲ್ಯಾಣ ಇಲಾಖೆ ಇರುತ್ತಲ್ಲ, ನಿಮ್ಮ ಒಂದು ತಾಲೂಕು ವೈಸ್ ಇರುತ್ತೆ, ಅಲ್ಲಿನೂ ಕೂಡ ನೀವು ಡೈರೆಕ್ಟ್ ಆಗಿ ಭೇಟಿ ಕೊಡಬಹುದು ಹೆಚ್ಚಿನ ಇನ್ಫಾರ್ಮೇಶನ್ಗಳಿಗಾಗಿ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ ಸ್ನೇಹಿತರೆ. ಇದೇ ರೀತಿಯಾದಂತೆ ಹೆಚ್ಚಿನ ಉಪಯುಕ್ತ ಮಾಹಿತಿಗಳನ್ನು ಪಡೆಯೋದಕ್ಕೆ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತೆ ಈ ಒಂದು ವಿಡಿಯೋವನ್ನು ಉಪಯೋಗ ಇರುವಂತವ್ರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you so much. Thank you for watching.